ಸ್ಕಂದನ ಪೂಜಿಸಿ ವಂದನೆ ಸಲ್ಲಿಸುತ್ತ ಸಂತಸ ಹೊಂದುವ. ಮಂಗಳವಾರದ ಪೂಜೆಯ ನೀಡುತ್ತ ವರಗಳ ಬೇಡುವ. ಸ್ಕಂದನ ಪೂಜಿಸಿ ವಂದನೆ ಸಲ್ಲಿಸುತ್ತ ಸಂತಸ ಹೊಂದುವ. ಮಂಗಳವಾರದ ಪೂಜೆಯ ನೀಡುತ್ತ ವರಗಳ ಬೇಡುವ. ತನಿಯೆರೆಯೋಣ ಬನ್ನಿ, ಕ್ಷೀರವ ಕೊಡದಲ್ಲಿ ತನ್ನಿ. ತನಿಯೆರೆಯೋಣ ಬನ್ನಿ, ಕ್ಷೀರವ ಕೊಡದಲ್ಲಿ ತನ್ನಿ. ಶುಭ ವೇಳೆ ಶುಭಕರನ ಪೂಜೆಯ ವೇಳೆಗೆ ಎಲ್ಲ ಬನ್ನಿ, ಆರತಿ ವೇಳೆಗೆ ಎಲ್ಲ ಬನ್ನಿ. ಸ್ಕಂದನ ಪೂಜಿಸಿ ವಂದನೆ ಸಲ್ಲಿಸುತ್ತ ಸಂತಸ ಹೊಂದುವ. ಮಂಗಳವಾರದ ಪೂಜೆಯ ನೀಡುತ್ತ ವರಗಳ ಬೇಡುವ. ಸುಬ್ರಹ್ಮಣ್ಯ ಎನ್ನಿ, ಶುಭ ತರುವ ಬಾಳಿಗೆ ಬನ್ನಿ. ವಿಧ ವಿಧ ಹೂಗಳ ತನ್ನಿ, ಅದ ಸೇವೆ ಮಾಡ ಬನ್ನಿ. ನಾಗರೂಪನ ನಮಿಸಿ, ಓಂಕಾರ ರೂಪನ ಸ್ಮರಿಸಿ, ವಿಶ್ವತೇಜನ ಭಜಿಸಿ, ಹರಕೆ ಕಾಣಿಕೆ ಸಲ್ಲಿಸಿ. ಬನ್ನಿರಿ ತನಿಯರೆಯೋಣ, ಹಾಲಿನ ಋಣ ಕಳೆಯೋಣ. ಶುಭ ವೇಳೆ ಶುಭಕರನ ಪೂಜೆಯ ವೇಳೆಗೆ ಎಲ್ಲ ಬನ್ನಿ, ಆರತಿ ವೇಳೆಗೆ ಎಲ್ಲ ಬನ್ನಿ. ಸ್ಕಂದನ ಪೂಜಿಸಿ ವಂದನೆ ಸಲ್ಲಿಸುತ್ತ ಸಂತಸ ಹೊಂದುವ. ಮಂಗಳವಾರದ ಪೂಜೆಯ ನೀಡುತ್ತ ವರಗಳ ಬೇಡುವ. ನಂಬಿದ ಭಕ್ತರ ಪೊರೆವ, ನಮ್ಮೆಲ್ಲ ದೋಷವ ಕಳೆವ, ಬೇಡಿದ ಭಾಗ್ಯವ ಕೊಡುವ, ಸಂತಸ ನೆಮ್ಮದಿ ತರುವ, ಕಾಮಿತ ವರಗಳ ಧ್ಯಾನ, ಭಕ್ತರಿಗಮೃತ ಪಾನ ಮಾಡುವ ಸ್ವಾಮಿಯ ಧ್ಯಾನ, ಹೊಂದುವ ದೇವನ ಕರುಣ, ಬನ್ನಿರಿ ತನಿಯರೆಯೋಣ, ಹಾಲಿನ ಋಣ ಕಳೆಯೋಣ. ಶುಭ ವೇಳೆ ಶುಭಕರನ ಪೂಜೆಯ ವೇಳೆಗೆ ಎಲ್ಲ ಬನ್ನಿ, ಆರತಿ ವೇಳೆಗೆ ಎಲ್ಲ ಬನ್ನಿ. ಸ್ಕಂದನ ಪೂಜಿಸಿ ವಂದನೆ ಸಲಿಸುತ ಸಂತಸ ಹೊಂದುವ. ಮಂಗಳವಾರದ ಪೂಜೆಯ ನೀಡುತ್ತ ವರಗಳ ಬೇಡುವ, ವರಗಳ ಬೇಡುವ, ವರಗಳ ಬೇಡುವ.